ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Prajwalskitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮೊಟ್ಟೆ ಕೋಳಿ ಸಾರು ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಈರುಳ್ಳಿ ಹಾಕೊಳ್ಳೋಣ ಮಿಕ್ಸಿಗೆ, ಒಂದೆರಡು ಇಂಚು ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಸಿಪ್ಪೆ ಬಿಡಿಸಿ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕು ನೋಡಿ ಹಾಕೊಳ್ಳೋಣ. ಸ್ವಲ್ಪ ಹಾಕೊಂಡಿದ್ದೀನಿ ನಾನು. 2 kg chicken ತೊಗೊಂಡಿರೋದಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ ಫುಲ್ಲು ನೈಸಾಗೆ. ನೋಡಿ, ಈ ಥರ ಆಗಿದೆ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಅದರಲ್ಲೇ ಇವಾಗ ಅದೇ ಜಾರ್ಗೆನೆ ಒಂದು 3 ಚಕ್ಕೆ ಚಿಕ್ಕ ಚಿಕ್ಕದು, 4 ಲವಂಗ, ಒಂದೇ ಒಂದು ಏಲಕ್ಕಿ, ಅದ್ರ ಜೊತೆಗೆ ಒಂದು 2 ಟೊಮೊಟೊ ಕಟ್ ಮಾಡ್ಕೊಂಡಿರೋವಂಥದ್ದು, ಒಂದು ಫುಲ್ಲು ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕತ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಬಿಟ್ಕೊಳ್ಳೋಣ. ಇವಾಗ 2 ಮಸಾಲೆ ರೆಡಿ ಆಗಿರುತ್ತೆ ನೋಡಿ, ಈ ಥರ ಆಗಿದೆ. ಇವಾಗ 2 ಮಸಾಲೆ ರೆಡಿ ಆಗಿದೆ ನೋಡಿ. ಇವಾಗ ಒಂದು ಕುಕ್ಕರ್ ತಗೋತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಒಂದು 4 ಸ್ಪೂನ್ ಆಯಿಲ್ ಹಾಕೊಳ್ಳೋಣ. ಆಯಿಲ್ ಸ್ವಲ್ಪ ಕಾಯಲಿ. ಆಯಿಲೆಲ್ಲ ಚೆನ್ನಾಗಿ ಒಂಚೂರು ಕಾಯಲಿ. ಚೂರು ಕಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಮೊದಲು ಮಸಾಲೆ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳೋಣ ಇದಕ್ಕೆ. ನೋಡಿ, ಇವಾಗ ಹಾಕತ್ತಾ ಇದ್ದೀನಿ. ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕು. ಏನೇ ಇದ್ದರೂ ನೀವು ಕಮೆಂಟ್ ಮಾಡಿ ನಮಗೆ. ಏನೇ ವಿಡಿಯೋ ಚೆನ್ನಾಗಿ ಬರ್ತಾ ಇದೆ, ಇಲ್ಲ ಚೆನ್ನಾಗಿಲ್ಲ ವಿಡಿಯೋ ಅಂದರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ವಿಡಿಯೋನ. ನೋಡಿ, ಮಸಾಲೆ ಹಾಕ್ಕೊಂಡಿದ್ದೀನಿ ನಾನಿವಾಗ. ಮಸಾಲೆ ಈಗ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಒಂದು ಮೂರರಿಂದ 4 ನಿಮಿಷ ಅಷ್ಟೇ, ಜಾಸ್ತಿ ಏನು ತಗೊಳ್ಳಲ್ಲ. ಅದಾದಮೇಲೆ ಒಂದು 2 kg chicken ತೊಗೊಂಡಿದ್ದೀನಿ. ಮೊಟ್ಟೆ ಕೋಳಿ, ಮೊಟ್ಟೆ ಕೋಳಿ ಅಂತಾರೆ, ಫಾರಂ ಕೋಳಿ ಅಂತಲೂ ಕರೀತಾರೆ. ಅದು ಮೊಟ್ಟೆ ಸೈಡ್ಗೆ ಎತ್ತಿಟ್ಕೊಂಡು, ಮೊಟ್ಟೆ ಏನು ಬಂದಿರುತ್ತೋ ಚಿಕನಲ್ಲಿ ಅದನ್ನು ಸೈಡ್ ಇಟ್ಕೊಂಡು ಇನ್ನು ಮಿಕ್ಕಿರೋದನ್ನ ನೀಟಾಗಿ ತೊಳೆದು ಇವಾಗ ಚಿಕನ್ನ ನಾನು ಹಾಕತ್ತಾ ಇದ್ದೀನಿ ನೋಡಿ. ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಮನೇಲಿ ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ. ಮಾಮೂಲಿ ಸಾರು ಮಾಡ್ತಾರೆ, ಆದರೆ ಬಸ್ಸಾರು ಮಾಡೋದು ಗೊತ್ತಿರಲ್ಲ ತುಂಬ ಜನಕ್ಕೆ. ಚಿಕನ್ ಬಸ್ಸಾರು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು Prajwalskichen ಅಲ್ಲಿ. ಎಲ್ಲರೂ ನೋಡಿ ಕಲ್ತ್ಕೊಳ್ಳಿ, ಮನೇಲಿ ಮಾಡಿ.
ಚಿಕನ್ ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ನಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕತ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನನು ಅದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ನೆಕ್ಸ್ಟು ಇದಕ್ಕೆ ಮಸಾಲೆನೂ ಇದೆ. ಮಸಾಲೆ ಏನಂತ ಹೇಳ್ತೀನಿ. ಮೊದಲಿಗೆ ನೋಡಿ, ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸಾದ್ಮೇಲೆ ಇವಾಗ ಮನೇಲೇ ಮಾಡಿಸಿರೋಂಥ ಮಸಾಲೆ ಇದು. ಖಾರದ ಪುಡಿ ಮನೇಲಿ ಏನು ಮಾಡಿಸಿರ್ತೀವೋ ಅದು 3 ಸ್ಪೂನ್ ಹಾಕೋತಾ ಇದ್ದೀನಿ. ನಾವು ಚಿಕನ್ಗೆ ಮಟನ್ಗೆ ಅಂತ ಸ್ವಲ್ಪ ಸಪ್ರೇಟಾಗಿ ಮಾಡಿಸಿರ್ತೀವಿ. ಇದಿಲ್ಲ ಅಂದರೆ ಗರಂ ಮಸಾಲ ಹಾಕೋಬೋದು. ಒಂದು 2 ಸ್ಪೂನಷ್ಟು ಧನ್ಯಾ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡರ್ 1 ಸ್ಪೂನು, 2 ಸ್ಪೂನಷ್ಟು ಧನ್ಯಾ, 3 ಸ್ಪೂನಷ್ಟು ನಮ್ಮ ಮನೇಲಿ ಮಾಡಿರೋಂಥ ಮಸಾಲೆ, ಖಾರದ ಪುಡಿ ಏನು ಮಾಡಿಸಿರ್ತೀವಿ ಮನೇಲಿ ಅದನ್ನು ಹಾಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಇದನ್ನ ನಮಗೆ ನೀರು ಪ್ರಮಾಣ ಎಷ್ಟು ಬೇಕು ಚಿಕನ್ಗೆ ಅಷ್ಟು ನೀರು ಹಾಕಿ ಒಂದು 7ರಿಂದ 8 ವಿಜಿಲ್ ಕೂಗಿಸ್ಲೇಬೇಕು. ಯಾಕಂದರೆ ಮೊಟ್ಟೆ ಕೋಳಿ ಮಟನ್ಗಿಂತ ಸ್ವಲ್ಪ ಗಟ್ಟಿ ಇರುತ್ತೆ, ಹಾರ್ಡ್ ಇರುತ್ತೆ. ಮೊಟ್ಟೆ ಕೋಳಿ ಯಾವಾಗಲೂ ಮಿನಿಮಮ್ ಅಂದರೆ 7, ಮ್ಯಾಕ್ಸಿಮಮ್ ಅಂದರೆ ಒಂದು 10 ವಿಜಿಲ್ವರೆಗೂ ಕೂಗಿಸ್ಬೋದು. 10 ಮೇಲೆ ಕೂಗ್ಸಿದ್ರೆ ಜಾಸ್ತಿ ಬೆಂದೋಗ್ಬಿಟ್ಟಿರುತ್ತೆ. ಅಷ್ಟೆಲ್ಲ ಕೂಗ್ಸೋಕೆ ಹೋಗ್ಬೇಡಿ, ಒಂದು 7-8 ಕೂಗ್ಸಿ ಸಾಕು. ನೋಡಿ, ವಿಜಿಲ್ ಆಗಿದೆ. ಇವಾಗ 8 ವಿಜಿಲ್ ಆಗಿ ತೆಗಿತಾ ಇದ್ದೀನಿ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಕಾಣಿಸ್ತಿದ್ಯಾ ನೋಡಿ. ಮತ್ತೆ ಅದೇ ಸ್ಟವ್ ಹಚ್ಕೊಂಡು ಮೀಡಿಯಮ್ ಚಿಕ್ಕದಾಗಿ ಸ್ಟವ್ ಹಚ್ಕೊಂಡು ಸ್ವಲ್ಪ ತಿರ್ಸ್ಕೊಂಡು ನೋಡಿ. ಇವಾಗ ಅದಕ್ಕೆ ಉಳಿದಿರೋಂಥ ಇನ್ನೊಂದು ಮಸಾಲೆ ಏನಿದೆ ಅದನ್ನು ಸೇರ್ಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಜಾರ್ಗೆ ಅದನ್ನು ಸೇರ್ಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಬೇಕಾದ್ರೆ ಉಪ್ಪು ಏನಾದ್ರು ನೋಡಿ ನೀವು ಕಮ್ಮಿ ಇದ್ದರೆ ಬೇಕಾದ್ರೆ ಹಾಕೋಬೋದು. ನಾವೇನು ಮೊಟ್ಟೆ ಎತ್ತಿಟ್ಟಿದೆ ನೋಡಿ, ಅದನ್ನು ಸೇರಿಸ್ಕೊಂಡು ಇವಾಗ ಏನು ಮಾಡ್ತೀನಿ, ಇದನ್ನು ಪಕ್ಕಕ್ಕೆ ಶಿಫ್ಟ್ ಮಾಡ್ತೀನಿ. ಅದೇ ಇದಕ್ಕೆ ಇನ್ನೊಂದು ಬಾಣಲೆ ಇಟ್ಕೊಂಡು ಇವಾಗ ಚಿಕನ್ ಹುರಿಯೋದಕ್ಕೆ ಸ್ವಲ್ಪ ಈರುಳ್ಳಿ ಒಂದೆರಡು ಉದ್ದುದ್ದ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕತ್ತಾ ಇದ್ದೀನಿ.
Tirunelveli Nagapattinam.
ಅದಾದಮೇಲೆ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥದ್ದು, ಕರಿಬೇವು ಸ್ವಲ್ಪ ಹಾಕಿ ಸ್ವಲ್ಪ ಉಪ್ಪು ಹಾಕತ್ತೀನಿ ನಾನು. ಈ ಈರುಳ್ಳಿಗೆಲ್ಲ ಉಪ್ಪಿಡಿದ್ರೆ ಚೆನ್ನಾಗಿರುತ್ತೆ, ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನೋಡಿ. ಸ್ವಲ್ಪ ಜಾಸ್ತಿ ಬೇಡ, ಯಾಕಂದರೆ ಮೊದಲು ಅಲ್ಲಿ ಚಿಕನ್ಗೆ ಹಾಕಿರ್ತೀವಿ. ಸ್ವಲ್ಪ ಪೆಪ್ಪರು, ಆಮೇಲೆ ಇವಾಗ ಸಾರು ಪಕ್ಕದ ಸ್ಟೌವಲ್ಲಿ ಕುದೀತಾ ಇದೆ, ಅದನ್ನು ಸ್ವಲ್ಪ ಹಾಕೊಂಡಿದ್ದೀನಿ ನೋಡಿ. ಅದಾದಮೇಲೆ ಚಿಕನ್ನೆಲ್ಲ ಬಸ್ದು ಚಿಕನ್ನೆಲ್ಲ ಹಾಕತ್ತಾ ಇದ್ದೀನಿ. ಈ ಟೈಮಲ್ಲಿ ಬೇಕಾದ್ರೆ ಕೊಬ್ಬರಿ ತುರುಣಿ ಹಾಕೋಬೋದು. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕೋಳಿ ಬಸ್ಸಾರು, ಮೊಟ್ಟೆ ಕೋಳಿ ಬಸ್ಸಾರು ರೆಡಿ. ನೋಡಿ, ಮಸಾಲೆ ಸ್ವಲ್ಪ ಹಾಕೊಂಡಿದ್ದೀನಿ, ಗರಂ ಮಸಾಲೆ ಅದು ಆಪ್ಷನಲ್ಲು, ನಿಮ್ಗೆ ಬೇಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ.